ಇವ ಜಮೀರ್ ಏನ್ ಮಾಡ್ತಾನಂದ್ರೆ ಬರೇ ತನ್ನ ಕ್ಷೇತ್ರದಾಗೆ ಜಾಸ್ತಿ ಮಾಡ್ಕೋತಾನೆ, ಈ ಕಡೆ ಸ್ವಲ್ಪ ಕಮ್ಮಿ ನೋಡ್ತಾನೆ. ಅದಕ್ಕೆ ನಾನು ಹೇಳ್ತೀನಿ, ಜಮೀರ್ ಎದ್ದೋದೇನು ಅವನು ಎಲ್ಲ ಕಡೆ ನೋಡ್ರಪ್ಪ, ಇದು ನಮ್ಮ ಕರ್ನಾಟಕ ರಾಜ್ಯ ಬೆಳಗಾಮಿಂದ ಕೋಲಾರವರೆಗಿದೆ, ಕೋಲಾರ್ಲಿಂದ ಬೆಳಗಾಂವರೆಗೆ, ಕಲಬುರಗಿಯಿಂದ ಬೀದರಿಂದ ಮೈಸೂರುವರೆಗೆ. ಅದಕ್ಕಾಗಿ ನಾವು ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಆಗಬೇಕು. ನನಗೆ ಖುಷಿ ಅಂದರೆ ಇವತ್ತು ನಾನು ನೋಡಿದೆ ಬೋರ್ಡ್ ಮೇಲೆ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ 2 ಲಕ್ಷ ಎಷ್ಟು 2,68,000 ಮನೆಗಳು ಏಕಕಾಲಕ್ಕೆ ಇವತ್ತು ಹಂಚ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ನೀವೆಲ್ಲರೂ ನೋಡಿದ್ರ? ಬರೇ ಮೋದಿಯವರು ಭಾಷಣ ಮಾಡ್ತಾರೆ, ಹಮ್ನೆ ವೋ ಕಿಯಾ, ಹಮ್ನೆ ಯೇ ಕಿಯಾ, ಅರೆ ಕ್ಯಾ ಕಿಯಾ ಭೈ ವೋ ತೋ ಬೋಲೋ.